ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಸ್ವದೇಶಿ ವಂದೇ ಭಾರತ್ ಸ್ಲೀಪರ್ ಕೋಚ್ ರೈಲು 3 ತಿಂಗಳಲ್ಲಿ ಪ್ರಯಾಣಕ್ಕೆ ಲಭ್ಯ, ರೈಲ್ವೆ ಸಚಿವ. ಎತ್ತಿನಹೊಳೆ ಯೋಜನೆ;ಗೌರಿಹಬ್ಬದ ದಿನ ಚಾಲನೆ; 10 ವರ್ಷದ ನಂತರ ಮೊದಲ ಹಂತ ಮುಕ್ತಾಯ; ಸೆಪ್ಟೆಂಬರ್ 6ಕ್ಕೆ ಸಿಎಂ ಚಾಲನೆ; 7 ಜಿಲ್ಲೆಗಳಿಗೆ ಲಾಭ. ಕೋವಿಡ್ ಅವಧಿ 1754 ಕೋಟಿ ರೂಪಾಯಿ ದುರ್ಬಳಕೆ; ಮುಡಾ ಅಸ್ತ್ರದ ವಿರುದ್ಧದ ಕೊರೊನಾ ಪ್ರತ್ಯಸ್ತ್ರ. ಕಲ್ಯಾಣ ಕರ್ನಾಟಕದಲ್ಲಿ ವರುಣನ ಭಾರೀ ಆರ್ಭಟ;ತುಂಬಿ ಹರಿದ ಹಳ್ಳ ಕೊಳ್ಳ, ಕುಸಿದ ಮನೆಗಳು, ಹಾಳಾದ ಉದ್ದು ಹೆಸರು. ಪ್ಯಾರಾಲಿಂಪಿಕ್ಸ್ ಬೆಳ್ಳಿ ಪದಕಕ್ಕೆ ಜಿಗಿದ ನಿಷಾದ್ ಕುಮಾರ್; ಪುರುಷರ ಹೈ ಜಂಪ್ ಟಿ-47 ವಿಭಾಗದಲ್ಲಿ ದ್ವಿತೀಯ ಸ್ಥಾನ, 2ನೇ ಕಂಚು, ಪ್ರೀತಿ ಇತಿಹಾಸ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಸರಕು ಮತ್ತು ಸೇವಾ ತೆರಿಗೆ ಸಂಗ್ರಹ 10% ಏರಿಕೆ, ಆಗಸ್ಟ್ನಲ್ಲಿ 1.75 ಲಕ್ಷ ಕೋಟಿ ರೂಪಾಯಿ ವರಮಾನ. ಜನರ ಅಹವಾಲು ಸ್ವೀಕರಿಸಿದ ಡಿಸಿಎಂ, ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸಮಸ್ಯೆ ಆಲಿಸಿದ ಡಿಕೆಶಿ, ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚನೆ. ಕಂದಾಯ ಇಲಾಖೆಯ 4 ಉಪಕ್ರಮ ಇಂದಿನಿಂದ. ಕೆಪಿಎಸ್ಸಿ ಪರೀಕ್ಷೆ ಕನ್ನಡಿಗರಿಗೆ ಅನ್ಯಾಯವಾಗಲು ಬಿಡಲ್ಲ, DK Shivakumar. US Open pre quarter ಫೈನಲ್ಸ್ಗೆ ಸ್ವಿಯಾಟಿಕ್, ಮೆಡ್ವೆಡೆವ್.